ಮಾತು, ಈ ಮಾತೆ ನಮ್ಮನ್ನ ಉಳಿದೆಲ್ಲ ಜೀವಿಗಳಿಗಿಂತ ವಿಭಿನ್ನ ಅನಿಸೋದು. ಆದ್ರೆ ಮಾತಿಗೆ ಮಾತೃಭಾಷೆ ಸೇರಿದಾಗ ಅದು ಇನ್ನೊಂದು ಭಾವವನ್ನು ನೀಡುತ್ತೆ. ಮಾತೃಭಾಷೆ, ಸ್ವಭಾಷೆ, ನಮ್ಮದು ಅನ್ನಿಸುವಂತಹ ಭಾಷೆ ನಮ್ಮ ಜೀವನಕ್ಕೆ ಅದೊಂದು ಹೊಸ ರೂಪವನ್ನ ನೀಡುವಂತಹ ಅವಕಾಶವನ್ನು ಕೂಡ ಕೊಡುತ್ತೆ. ಅದು ಹೇಗೆ? ನಾವು ಹುಟ್ಟಿ ಬೆಳೆದ ಈ ಪರಿಸರದ ನಿಜವಾದ ಸಾರ ಇರುವಂಥದ್ದೇ ನಮ್ಮ ಭಾಷೆಯಲ್ಲಿ. ಯಾಕಂದ್ರೆ ಆ ಭಾಷೆ ಆ ಪರಿಸರದಿಂದ ಹುಟ್ಟುಕೊಂಡಿರತ್ತೆ, ಆ ಸಂಸ್ಕೃತಿ ಅದನ್ನ ಬೆಳೆಸಿರುತ್ತೆ, ಆ ಸಂಸ್ಕೃತಿಯೇ ಭಾಷೆಯಾಗಿರುತ್ತೆ. ಒಂದರ್ಥದಲ್ಲಿ ಸಂಸ್ಕೃತಿಯನ್ನ ಮರೆಯೋದು ಒಂದೇ, ನಮ್ಮ ಭಾಷೆಯನ್ನ ಮರೆಯೋದು ಒಂದೇ. ಆ ಪರಿಸ್ಥಿತಿ ಇವತ್ತು ನಮ್ಮಲ್ಲಿ ಬಂದಿದೆ ಅನ್ನೋ ವಿಚಾರವನ್ನ ಅರಿತೇನೆ ನಮ್ಮ ಪರಮ ಪೂಜ್ಯ ಗುರುಗಳಾದಂತಹ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಈ ಸಲದ ಚಾತುರ್ಮಾಸ್ಯವನ್ನ ಸ್ವಭಾಷಾ ಚಾತುರ್ಮಾಸ್ಯ ಅಂತ ಕರೆದು ನಮ್ಮೆಲ್ಲರಲ್ಲಿ ಈ ಜಾಗೃತಿಯನ್ನ ಹಾಗೂ ಜಾಗ್ರತೆ ಎನ್ನುವ ಎಚ್ಚರಿಕೆಯನ್ನ ಮೂಡಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬನ್ನಿ, ನಾವೆಲ್ಲರೂ ಕೂಡ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಳೋಣ ಹಾಗೂ ಈ ಬದಲಾಗಿರುವ ಪರಿಸ್ಥಿತಿಯನ್ನ ಮರೆತು ನಮ್ಮ ಹಿಂದಿನ, ಅಂದರೆ ನಮ್ಮ ಹಿರಿಯರು ಕೊಟ್ಟಿರುವಂತಹ ಅದ್ಭುತವಾದ ಭಾಷೆಯನ್ನ ಉಳಿಸಿ ಬೆಳೆಸುವ ಆ ಕಾರ್ಯದಲ್ಲಿ ಒಂದು ಬಿಂದುವಾಗೋಣ.